ಬರಬೇಕು. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಸರ್ ಮುಕುಂದ್ ಕೋಗ್ರಾ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಡೈರೆಕ್ಟರ್ ಶ್ರೀ ಮುರಳಿ ಪ್ರಸಾದ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಮೇಲ್ ಲೀಡ್ ಅಲ್ಲಿರುವಂತಹ ಕರಣ್ ಆರ್ಯನ್ ಅವರು, ಹಾಗೆ ಫಿಮೇಲ್ ಲೀಡ್ Moksha ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಡಿಒಪಿ ಡಿಒಪಿ ಗಗನ್ ಗೌಡ ಅವರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮ್ಯಾನೇಜರ್ ಗಜೇಂದ್ರ ವಿ ಎಸ್ ಅವರು, ಹಾಗೆ ನಮ್ಮ ಈ ಸಿನಿಮಾದ ಪಿ ಆರ್ ಒ ಹರೀಶ್ ಅರಸು ಅವರು, ಹಾಗೆ ಕಲಾವಿದರಾಗಿರುವಂತಹ ಕಾರ್ತಿಕ್ ಸುಂದರಂ, ದೀಪಿಕಾ, ಕಾವ್ಯ ಗೌಡ, ವಿರಾಟ್, ಭಾರ್ಗವ್, ಭಾಸ್ಕರ್ ಗೌಡ, ಆನಂದ್ ಕೆಂಗೇರಿ, ವಂಶಿ ಗೌಡ, ಹಾಗೆ ಚಿತ್ರತಂಡದವರು ಇನ್ಯಾರಾದ್ರೂ ಇದ್ರೆ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಬಿಗ್ ಬಾಸ್ ಖ್ಯಾತಿಯ ಹಾಗೆ ಮಾಡಲಿಂಗ್ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ ಪವಿ ಪೂವಯ್ಯ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕನ್ನಡ ಕ್ಯಾಂಡಿದಾಸ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಕನ್ನಡ ಕೋಗಿಲೆ ರನ್ನರ್ ಅಪ್ ಆಗಿರುವಂತಹ ಕರಿಬಸು ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತೀನಿ. Please welcome sir.
ಗುರು ಅವರ ವೇದಿಕೆ ಗುರು ಗುರು ಹೋಗಿ ಏನಾಗಲ್ಲ ಹೋಗು.
ಇದೀಗ ಸಿನಿಮಾದ ಟೈಟಲ್ ಲಾಂಚ್ ಅನ್ನ ಮಾಡ್ಬೇಕಾಗಿ Darling Krishna ಅವ್ರ ಹತ್ರ ಕೇಳ್ಕೊಳ್ತಾ ಇದೀವಿ. ಹಾಗೆ ಹಾರರ್ ಸಿನಿಮಾ ಅಂತ ಹೇಳಿದ ಕೂಡಲೇ ನಮ್ಗೆ ಮೇಕಪ್ ಬಹಳನೇ ಮುಖ್ಯ ಆಗುತ್ತೆ. ಭಯವನ್ನ ತರಿಸೋ ಹಾಗೆ ಮೇಕಪ್ ಅನ್ನ ಮಾಡೋದು ಕೂಡ ಒಂದು ಸ್ಕಿಲ್. ಸೊ ಈ ನಿಟ್ಟಿನಲ್ಲಿ ಜೊತೆಗೆ ಎಸ್ ಎಫ್ ಎಕ್ಸ್ ವಿನೀಶ್ ಅವ್ರು ನಮ್ ಜೊತೆಗಿದ್ದಾರೆ ಸರ್, ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ವಿಜಯ್ ಗುರು ಗುರು ಹುಡುಗಿ ತಗೊಳ್ಳಲ್ಲ.
ಪಕ್ಕ ಕನ್ನಡದ ಹಾರರ್ ಸಿನಿಮಾ ನೀಲವಂತಿ ಇದೀಗ ಟೈಟಲ್ ಲಾಂಚ್ ಆಗಿದೆ. ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಶುಭಾರಂಭವನ್ನ ನೀಡಬೇಕಾ ಕೇಳ್ಕೊಳ್ತಾ ಇದ್ದೀನಿ.
ಏ ಗುರು, ಕುತ ಗುರು.
ಸೊ ಈ ಒಂದು ಗ್ರಂಥವನ್ನ ಗೌರ್ಮೆಂಟೇ ಬ್ಯಾನ್ ಮಾಡುತ್ತೆ ಅಂತಂದ್ರೆ ಆ ಪುಸ್ತಕದಲ್ಲಿ ಅಂತದ್ದೇನಿದೆ ಎನ್ನುವಂತಹ ಒಂದು ಕ್ಯೂರಿಯಾಸಿಟಿಗೆ ಉತ್ತರವಾಗಿ ಒಂದು ಚಿತ್ರತಂಡ ಈ ಒಂದು ಕಂಟೆಂಟ್ ಅನ್ನ ಆಯ್ದುಕೊಳ್ಳುತ್ತೆ ಅಂದ್ರೆ ಖಂಡಿತವಾಗ್ಲೂ ಅವರಿಗೆ ತುಂಬಾನೇ ಅದ್ರ ಬಗ್ಗೆ ರಿಸರ್ಚ್ ಮಾಡುವಂತ ಅವಶ್ಯಕತೆ ಇರುತ್ತೆ.
ಬ್ಯಾಕ್ ಮಾಡ್ಕೊಂಡ್ ಬರ್ತೀಯಲ್ಲ. ಯಾರಪ್ಪ
ಹಾಗೆ ಈಗ ಆಲ್ರೆಡಿ ಹೇಳಿರೋ ಹಾಗೆ ಬೇರೆ ಎಲ್ಲ ಜಾನರ್ಗಳು ಒಂದ್ ಕಡೆ ಆದ್ರೆ ಒಬ್ರಿಗೆ ಭಯವನ್ನ ಹುಟ್ಟಿಸ್ಬೇಕು ಅಂತಂದ್ರೆ ಅದು ಆ ರೀತಿ ಇರ್ಬೇಕು, ಇಲ್ಲಾಂದ್ರೆ ಬಹಳ ಆಭಾಸ ಆಗ್ಬಿಡುತ್ತೆ. ಈ ನಿಟ್ಟಿನಲ್ಲಿ ನೀಲವಂತಿ ಅನ್ನುವಂತ ಹೆಸರೇ ನಮ್ಮೆಲ್ಲರಲ್ಲಿ ಒಂದು ಕ್ಯೂರಿಯಾಸಿಟಿಯನ್ನ ಹುಟ್ಟುಹಾಕುವಲ್ಲಿ ಚಿತ್ರತಂಡ ಮೊದಲನೇ ಮೊದಲನೇ ಹೆಜ್ಜೆಯಲ್ಲಿ ಯಶಸ್ವಿಯಾಗಿದೆ. ಸೊ ಇದಕ್ಕೆ ನಮ್ಮ ನಿರ್ದೇಶಕರಿಗೆ, ಪ್ರೊಡ್ಯೂಸರ್ಗೆ ಹಾಗೆ ಎಲ್ಲ ಚಿತ್ರತಂಡದವರಿಗೆ ಮತ್ತೊಮ್ಮೆ ಶುಭಾಶಯವನ್ನ ಕೋರ್ತಾ ಟೈಟಲ್ ಲಾಂಚ್ ಅನ್ನ ಮಾಡಿರುವಂತಹ Darling Krishna ಅವರಿಗೂ ಕೂಡ ಹೃದಯ ಸ್ಪರ್ಶಿ ಧನ್ಯವಾದಗಳು.
ಕರಣ್ ಫೋನ್ ಮಾಡಿದ್ರು ಇವತ್ತು ಬೆಳಗ್ಗೆ, ಪೋಸ್ಟರ್ ಲಾಂಚ್ ಇದೆ ಅಂತ. ಸೊ ಓಕೆ, ಒಂದೊಂದು ಇನ್ನೊಂದು ಸಿನಿಮಾ ಥರ ಏನಾದ್ರು ಮಾಡಿರ್ತಾರೆ ಅಂತ ಅನ್ಕೊಂಡು ಬಂದೆ. ಬಟ್ I think ತುಂಬ ಅದ್ಭುತವಾಗಿದೆ, ನನಗೆ ಭಾಳ ಇಷ್ಟ ಆಯಿತು. ಟೈಟ್ಲ್ ಆಗ್ಬೋದು, ಅಂದರೆ ಅವ್ರು ಅವ್ನು ಹೇಳ್ದ ನನಗೆ ಒಂಚೂರು ಏನೇನು ಕಾನ್ಸೆಪ್ಟು ಅಂತ. ಸೊ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಆ ಪ- ಆ ಪುಸ್ತಕ, ಆ ಪುಸ್ತಕದ ಬಗ್ಗೆ ಇರೋಂಥ ಒಂದು ಕಂಪ್ಲೀಟ್ ಹಾರರ್ ವಿಷಯಗಳು. ನನಗೆ ತುಂಬ ಇಷ್ಟವಾದ ಜಾನರ್ ಅದು ಹಾರರ್. ಅದೇನೋ ಗೊತ್ತಿಲ್ಲ ನನಗೆ, ಜಾಸ್ತಿ ಸಿನಿಮಾಗಳು ಯಾವುದೋ ಬಂದೇ ಇಲ್ಲ ಹಾರರ್, ಬರೀ ಲವ್ ಸ್ಟೋರಿಗಳು ಜಾಸ್ತಿ ಬರುತ್ತೆ. ಹಾರರ್ ಭಾಳ ಅಂದರೆ ನೋಡ್ ನೋಡೋದಕ್ಕೆ ಭಾಳ ಇಷ್ಟಪಡ್ತೀನಿ. ಸೊ ಒಂದು ಅದ್ಭುತವಾದ ಕಾನ್ಸೆಪ್ಟು, ಟೈಟ್ಲು ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ. I think ಅವ್ರು ಹೇಳಿದ ಪ್ರಕಾರ ತುಂಬ ಡಿಮ್ಯಾಂಡ್ ಮಾಡುತ್ತೆ ಸಿನಿಮಾ. ಮೇಕಿಂಗ್ ಆಗ್ಬೋದು ಅಥವಾ ಒಂದು ಬಜೆಟ್ ಆಗ್ಬೋದು ಅಥವಾ ಒಂದು ಎಕ್ಸಿಕ್ಯೂಷನ್ ಆಗ್ಬೋದು, ತುಂಬ ಡಿಮ್ಯಾಂಡ್ ಮಾಡೋಂಥ ಒಂದು ಸಬ್ಜೆಕ್ಟು. ಸೊ ಆಲ್ರೆಡಿ ಶೂಟ್ ಮಾಡ್ತಾ ಇದ್ದಾರಂತೆ, ಒಂದು ತರ್ಟಿ ಪರ್ಸೆಂಟ್ ಮುಗಿದಿದೆ ಅಂತ ಹೇಳಿದ್ರು. ಆಲ್ the best ಇಡೀ ತಂಡಕ್ಕೆ. ತುಂಬ ಶ್ರಮ ಕೇಳುತ್ತೆ. ಸೊ ಶ್ರಮ ಹಾಕಿ ಒಂದು ಸಿನಿಮಾ ಮಾಡಿ, ಡೆಫಿನೆಟ್ಲಿ ಒಂದು ಬೇರೆ ರೀತಿ ಒಂದು ಸಿನಿಮಾ ಆಗುತ್ತೆ ಕನ್ನಡಕ್ಕಿದು. ಆ, ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ. Moksha ಅವರು ಫಸ್ಟ್ ಟೈಮ್ ಬಂದಿದ್ದಾರೆ. ಸೊ ತುಂಬ ತುಂಬ ಪ್ರಿಟಿಯಾಗಿದ್ದಾರೆ. ಆ್ಯಂಡ್ ಕನ್ನಡ ಒಳ್ಳೇದಾಗಲಿ ಮಗ, ಆ್ಯಂಡ್ ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you so much.
Thank you so much sir. ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ಹೀಗೆ ಇರಲಿ. Thank you, thanks a lot. ಚಿತ್ರತಂಡದ ಪರವಾಗಿ ಒಂದು ಬೊಕ್ಕೆಯನ್ನು ನೀಡಬೇಕಾ ಕೇಳ್ಕೊಳ್ತಾ ಇದ್ದೀನಿ. Director sir and producer sir, ಹಾಗೆ ನಮ್ಮ Thank you so much once again Darling Krishna ಅವರಿಗೆ. Thank you. ಈಗ ಪ್ರೆಸ್ ಮೀಟ್ಗಾಗಿ ನಾನು ಚಿತ್ರತಂಡದವ್ರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಮೊದಲನೇದಾಗಿ ಕೋಗರ ಸಿನಿ ಕ್ರಿಯೇಷನ್ಸ್ ಅಡಿಯಲ್ಲಿ ನೀಲವಂತಿ ಎನ್ನುವಂಥ ಪಕ್ಕಾ ಹಾರರ್ ಸಿನಿಮಾ ತೆರೆ ಕಾಣೋದಕ್ಕೆ ಸಿದ್ಧವಾಗಿ ನಿಲ್ಲೋದ್ರಲ್ಲಿದೆ. ಇನ್ನು ಸಿನಿಮಾದ ಡಿಒಪಿ ಗಗನ್ ಗೌಡ ಅವರು, ಅವ್ರನ್ನ ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಂಡಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು, ಪ್ಲೀಸ್ welcome. So Kannada ಚಲನಚಿತ್ರರಂಗದಲ್ಲಿ ಈಗ ಆಲ್ರೆಡಿ ರಾಮ್ ಕಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಜಾನರ್ ಸಿನಿಮಾ ಬಂದಿದೆ. ಬಟ್ ಹಾರರ್ ಸಿನಿಮಾ ಅಂತ ಬಂದ್ರೆ ಡೆಫಿನೆಟ್ಲಿ ಸೂಪರ್ ಹಿಟ್ ಆಗುತ್ತೆ. ಯಾವಾಗ ಅಂದ್ರೆ ಅಷ್ಟು ಭಯವನ್ನ ಹುಟ್ಟಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನೀವು ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಸಿನಿಮಾ ಅಂತ ಮಾತಾಡೋದನ್ನ ಹೊರತುಪಡಿಸಿ ನಿಜವಾಗ್ಲೂ ನೀಲವಂತಿ ಸಿನಿಮಾ ಕನ್ನಡ ಪ್ರೇಕ್ಷಕರಿಗೆ ಹೇಗೆ ತಲುಪುತ್ತೆ ತಲುಪುತ್ತೆ ಅನ್ನೋದಾದ್ರೆ?
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮಾಡಿ.
ಫಸ್ಟ್ ಆಫ್ ಆಲ್ ನೀವು ಬಂದಿರೋದೇ ನಂಗೆ ಖುಷಿ, ಯಾಕೆಂದರೆ ನೀವಿಲ್ಲದೆ ಸಿನಿಮಾ ಇಲ್ಲ. ಹಂಗಾಗಿ ಫಸ್ಟ್ ನಿಮಗೆಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಎಲ್ಲ ಮಾಧ್ಯಮ ಮಿತ್ರರಿಗೆ. ಹಾಗೆ ನಮ್ಮ ನಿರ್ದೇಶಕರು, ನಮ್ಮ ಪ್ರೊಡ್ಯೂಸರು, ಮತ್ತು ನಮ್ಮ ಹೀರೋಯಿನ್ನು, ಮತ್ತು ಡಿ ಒ ಪಿ, ಮತ್ತು ಇನ್ನೊಂದಷ್ಟು ಜನ ಸಹ ಕಲಾವಿದರಿಗೆ ಎಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ತದನಂತರ ನೀಲವಂತಿ ನೀಲವಂತಿ ಬಗ್ಗೆ ಹೇಳಬೇಕು ಅಂತಂದರೆ, ಇಷ್ಟು ದಿನ ನಾನು ಒಂದಷ್ಟು ಸಿನಿಮಾಗಳಲ್ಲಿ ವಿಲನ್ ಆಗಿ, ಖಳನಾಯಕನಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೆ. ಆದರೆ ನನಗೆ ಈ ಹಿಂದೆ ಸಿಕ್ಸ್ಟೀನ್ ಸೆವೆಂಟೀನಲ್ಲೂ ನಾನೊಂದು ಹಾರರ್ ಸಿನಿಮಾ ಹೀರೋ ಆಗಿ ಫಸ್ಟ್ ಇಂಡಸ್ಟ್ರಿಗೆ ಬಂದಿದ್ದು. ಆ ಸಿನಿಮಾ ಆದಮೇಲೆ ಒಂದು ಆ ಸಕ್ಸಸ್ ಸಿಕ್ಕಿರಲಿಲ್ಲ ನನಗೆ. ಬೇಡ, ಒಂದಷ್ಟು ಖಳನಾಯಕನಾಗಿ ಸಿನಿಮಾಗಳನ್ನ ಮಾಡೋಣ, ನಾನು ಯಾರಂತ ಒಂದಷ್ಟು ಸಿನಿಮಾಗಳಿಂದ ನಾನು ಗುರುತಿಸ್ಕೊಳ್ಳೋಣ ಅಂದ್ಕೊಂಡು ಅದಾದಮೇಲೆ ಹೀರೋ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಒಂದಷ್ಟು ಸಿನಿಮಾಗಳು ಇವಾಗ ದೊಡ್ಡ ದೊಡ್ಡ ಪ್ರೊಡಕ್ಷನಲ್ಲಿ ಸಿನಿಮಾಗಳನ್ನ ವಿಲನ್ ಆಗಿ ಮಾಡಿದ್ದೀನಿ. ಅದಾದಮೇಲೆ ಹೀರೋ ಆಗಿ ಒಂದೇ ಥರದ ಸಿನಿಮಾಗಳನ್ನ ನಾನು ಮಾಡಬೇಕು ಅಂತ ಆಸೆಗಳು ಯಾವತ್ತೂ ಇರಲಿಲ್ಲ. ಅಂದರೆ ಒಂದು ಇವಾಗ ಒಂದು ಒಂದು ಪ್ರೀತಿ ಅಂದರೆ ಒಂದು ಲವ್ ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ ಹೀರೋ ಆಗಿ, ಒಂದು ಮಾಸ್ ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಇನ್ನೊಂದು ಸಿನಿಮಾನ ಈ ಹಾರರ್, ಯಾಕೆ ನಂಗೆ ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ ಹಾರರ್ ಸಿನಿಮಾ ಅಂದರೆ. ಅದೇ ಥರ ಇದೊಂದು ಒಳ್ಳೆ ಸಿನಿಮಾ ನೀಲವಂತಿ ಅನ್ನೋದು. ಫಸ್ಟ್ ಇವ್ರು ಬಂದು ಅಪ್ರೋಚ್ ಮಾಡಿದಾಗ ಮುರಳಿ ಅವರು ಸಬ್ಜೆಕ್ಟ್ ಸಮಥಿಂಗ್ ಡಿಫ್ರೆಂಟ್ ಅಂದರೆ ಈ ಥರ ನನಗೂ ಒಂದು ಆಸೆ ಇತ್ತು, ಒಂದು ಹಿಸ್ಟಾರಿಕಲ್ ಅಂದರೆ ಆ ಒಂದು ಪಾತ್ರ ರಾಜನ ಪಾತ್ರದಲ್ಲಿ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಆವಾಗ ಆ ಕತೆ ಒಳಗಡೆ ಅದೊಂದು ರಾಜನ ಪಾತ್ರ ಇತ್ತು, ಅಂದರೆ ತುಂಬ ಇಷ್ಟೋ ತನಕ ಹೇಳಿದ್ರು ಆ್ಯಂಕರ್ ಅವರು ಏನಂತ, ಹಿಸ್ಟಾರಿಕಲ್ ಅಂತ. ಈ ಥರದ ಒಂದು ಸಬ್ಜೆಕ್ಟ್ ತುಂಬ ಚಾಲೆಂಜಿಂಗ್. ಅಂದರೆ ಯಾರೇ ಧೈರ್ಯ ಮಾಡಿ ಇದೊಂದು ಸಬ್ಜೆಕ್ಟ್ನ ತಗೋಬೇಕು, ಆ ಧೈರ್ಯ ಮಾಡಿ ನಾವು ತಗೊಂಡಿದ್ದೀವಿ. ಇಲ್ಲಿವರೆಗೂ ಇದೊಂದು ನೈಜ ಘಟನೆ, ಯಾರು ಟಚ್ ಮಾಡಿಲ್ಲ, ಅದನ್ನು ಟಚ್ ಮಾಡಿದ್ದೀವಿ ನಾವು ಇವತ್ತು. ನೋಡೋಣ, ಯಾಕೆ ಅಂದರೆ ರಿಸ್ಕ್ ಇಲ್ಲದೆ ಯಾವುದು ಆಗಲ್ಲ ಅಂತಲ್ಲ, ಅದೇ ಥರ ಒಂದು ದೊಡ್ಡ ರಿಸ್ಕ್ ತೊಗೊಂಡಿದ್ದೀವಿ. ಎಂಟೈರ್ ಟೀಮ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಈ ಸಿನಿಮಾನ ಸಕ್ಸಸ್ ಮಾಡೋಣ. ಯಾಕಂದರೆ ಹಾರರ್ ಅಂತ ಎಲ್ಲರೂ ನೋಡಿರ್ತಾರೆ ಒಂದಷ್ಟು ಸಿನಿಮಾಗಳನ್ನ ಕನ್ನಡದಲ್ಲಿ, ಆದರೆ ಇದು ಸಮಥಿಂಗ್ ಡಿಫ್ರೆಂಟ್. ಹಾರರ್ ಅಂದರೆ ಒಂದು ಫ್ಯಾಂಟಸಿ ಹಾರರ್ ಇದು. ನೀಲವಂತಿ ಅನ್ನೋದು ಆ, ಹೇಳ್ಬೇಕು ಅಂತ ಹೇಳಿದ್ರೆ ಅದು ಕತೆ ಬಿಟ್ಕೊಟ್ರೆ ಈಗ ಸ ಚೆನ್ನಾಗಿರೋದಿಲ್ಲ. ಅಂದರೆ ಎಕ್ಸಾಂಪಲ್ ಹೇಳಪ್ಪ ಅಂದರೆ, ಆ, ಇಷ್ಟು ದಿನ ನೋಡಿರೋಂಥ ಹಾರರಲ್ಲಿ ಬರೀ ಪಾಸಿಟಿವ್ ನೆಗೆಟಿವ್ ಅನ್ನ ದೆವ್ವಗಳನ್ನ ಆ ಥರ ನೋಡಿರ್ತೀರ, ಆದರೆ ಪಾಸಿಟಿವ್ ಆಗಿ ಒಂದು ನೀಲವಂತಿನ ನೋಡ್ತೀರಾ, ಆ ಥರದ್ದೊಂದು ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಹಾಂ ಸರ್.
ಹೌದಾ?
ಹಾಂ ಹಾಂ ಸರ್. ಸರ್, ಒಂದು ಇದರಲ್ಲಿ ಟೋಟಲ್ ನಂದು ಒಂದು ರಾಜನ ಪಾತ್ರ, ಮತ್ತೆ ಇನ್ನೊಂದು ಅಟ್ ಪ್ರೆಸೆಂಟ್ ಈ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಏನು ಲುಕ್ ಇದೆಯಲ್ಲ ಆ ಥರದೊಂದು ಒಂದು ಡ್ಯುಯಲ್ ಶೇಡ್ ಇದೆ ಸರ್ ಇದರಲ್ಲಿ.
ಸೊ ಈ ಸಬ್ಜೆಕ್ಟಲ್ಲಿ ನಿಮಗೆ ಎಷ್ಟು ಸ್ಕೋಪ್ ಇದೆ? ಯಾಕಂದ್ರೆ ಮೂವಿ ನೀಲವಂತಿ, ನಿಮ್ಮೊಂದು ಜೆಂಡರ್ ಬೇರೆ, ನಿಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ?
ಅಂದರೆ ಎಲ್ಲರೂ ಅನ್ಕೋಬೋದು ನೀಲವಂತಿ ಅಂದ ತಕ್ಷಣ ಇದು ಫೀಮೇಲ್ ಲೀಡ್ ಸಿನಿಮಾ ಅಂತ. ಆದರೆ ಇದರಲ್ಲಿ ನೀಲವಂತಿ ಅಂತ ಒಂದು ಕ್ಯಾರೆಕ್ಟರ್ ಹೆಂಗಿದೆಯೋ, ಆ ಯಕ್ಷ ಅನ್ನೋದು ಇನ್ನೊಂದು ಆಪೋಸಿಟ್ ಕ್ಯಾರೆಕ್ಟರ್. ಈ ಸಿನಿಮಾದಲ್ಲಿ ಕಂಪ್ಲೀಟ್ಲಿ ನೀಲವಂತಿ ಯಕ್ಷ ಅನ್ನೋದ್ರದೇ ಒಂದು ಸಬ್ಜೆಕ್ಟ್. ಅಂದ್ರೆ ಅವ್ರು ಹಿಂಗೆ ಆಪೋಸಿಟ್ ಅಲ್ಲಿ ಇರುತ್ತೋ ಅದೇ ಥರದಂತ ಮೇಲ್ ಲೀಡ್ಗೂ ಅಷ್ಟೇ ಪ್ರಾಮುಖ್ಯತೆ ಇದೆ ಸರ್ ಇದರಲ್ಲಿ.
ಇದಕ್ಕಾಗಿ ಏನಾದ್ರು ತಯಾರಿ, ಚಿತ್ರದ ತಯಾರಿ ಏನಾದ್ರು?
ಸರ್, ತುಂಬಾ ದೊಡ್ಡ ತಯಾರಿ. ಆ, ಇಲ್ಲಿವರೆಗೂ ಕನ್ನಡದಲ್ಲಿ ಈ ಥರದ ಕಾಸ್ಟ್ಯೂಮ್ ಡಿಸೈನಿಂಗ್ ಯಾರೂ ಮಾಡಿಲ್ಲ ಅನ್ಕೋತೀನಿ. ಆ ಥರದೊಂದು ದೊಡ್ಡ ಪ್ರಯತ್ನಕ್ಕೆ ನಾವು ಕೈ ಹಾಕಿದೀವಿ. ಅದು ಸಕ್ಸಸ್ಸು ಆಗಿದೆ. ಆ ಥರ ಇನ್ನೂ ತಯಾರಿನಲ್ಲಿ ನಡೀತಾನೆ ಇದೆ. ಅದನ್ನ ಕಾಸ್ಟ್ಯೂಮ್ ಡಿಸೈನಿಂಗ್ ವರ್ಷಿಣಿ ಅಂತ ಅವ್ರು ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಒಂದಷ್ಟು ಶೂಟನ್ನು ಮಾಡಿದ್ದಾರೆ. ಅದ್ರ ಮಧ್ಯದಲ್ಲಿ ಇದೇ ಥರ ಸರ್, ಅಂದ್ರೆ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಸರ್, ಕನ್ನಡದಲ್ಲಿ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಸರ್ ಇದು.
ಅಂದರೆ ಪುಸ್ತಕದಲ್ಲಿರುವಂಥ ಅಂಶಗಳಿರುತ್ತಾ, ಅದ್ರ ಜೊತೆಗೆ ಬೇರೆ ಬೇರೆ ಕಾಲ್ಪನಿಕ
ಹಾಂ ಸರ್, ಪುಸ್ತಕದಲ್ಲಿರೋ ಅಂಶಗಳನ್ನ ಇಟ್ಕೊಂಡು ಅದರಲ್ಲಿ ಕಾಲ್ಪನಿಕ ನಾವು ಇವತ್ತು ಸಿನಿಮಾಗಳಿಗೆ ಏನು ಬೇಕು ಅದನ್ನು ಒಂದಷ್ಟು ಆ್ಯಡ್ ಆನ್ ಮಾಡಿಕೊಂಡು ಮಾಡ್ತಿರೋಂಥ ಸಿನಿಮಾ ಸರ್ ಇದು.
ಯಾವೆಲ್ಲ ವಿಚಾರಗಳು ಬರ್ತವೆ?
ಆ, ವಿಚಾರಗಳು ಅಂತ ಹೇಳಿದ್ರೆ ಸರ್, ಅದೇ ಇವಾಗ ಒಂದು ಏನು ಕತೆ ಹೇಳಕ್ ಕೊಡಿ, ಒಂದು ಚಿಕ್ಕದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ಆ, ಯಕ್ಷಿಣಿ ಅಂತ ಒಂದು ಪ- ಅಂದ್ರೆ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಅಂದ್ರೆ ಮುಂದೆ ಇನ್ನು ಹಿಂದಿನ ಕಾಲದಲ್ಲಿ ಒಂದಷ್ಟು ಯಕ್ಷ ಯಕ್ಷಕನ್ಯೆಯರು ಯಕ್ಷಗಂಧರ್ವರು ಇರೋದು ಅಂತ, ಅವತ್ತಿನಿಂದ ಇಲ್ಲಿವರೆಗೂ ಪ್ರಕೃತಿನ ಯಾರು ಕಾಯ್ತಾ ಇದ್ದಾರೆ ಅನ್ನೋದು ಒಂದು ಒಂದೇನೋ ಇದೆ ಅನ್ನೋದು ನಾವು ಹಿಸ್ಟ್ರಿನಲ್ಲಿ ಓದಿರೋದು. ಆ ಸಬ್ಜೆಕ್ಟ್ನ ತಗೊಂಡ್ ಬರ್ತಾ ಇದೀವಿ ಸರ್ ಅಷ್ಟೇ ನಾವು.
ಹ್ಞೂ ಓಕೆ, ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಎಲ್ಲರೂ ಕನ್ನಡ ಸಿನಿಮಾಗಳನ್ನ ನೋಡಿ. ಹಾಗೆ ಈ ಥರದ್ದೊಂದು ಕಂಟೆಂಟು ಖಂಡಿತ ಕನ್ನಡದಲ್ಲಿ ಇಲ್ಲಿವರೆಗೂ ಏನು ನೋಡಿದಿರೋ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆ ಥರದ್ದೊಂದು ಸಿನಿಮಾನ ಒಂದು ಹೊಸ ತಂಡ ತಗೋಬೋತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಲೋ ಹಲೋ ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುರಳಿ ಪ್ರಸಾದ್ ಅಂದ್ಬಿಟ್ಟು. ಸೊ ಈ ಒಂದು ವೇದಿಕೆಗೆ ನಾನು ಸುಮಾರು ಒಂದು ಏಳು ವರ್ಷದಿಂದ ಪ್ರಯತ್ನಿಸ್ತಿದ್ದೆ. ಸೊ ಇವತ್ತಿಗೆ ಇದೊಂದು ಪ್ರಾರಂಭ ಅಷ್ಟೇ. ಸೊ ಇದರಲ್ಲಿ ನಾವೇನು ಇಷ್ಟು ವರ್ಷ ನಮ್ದು ಏನು ಪ್ಲ್ಯಾನಿಂಗ್ಸ್ ಇತ್ತು ಅದೆಲ್ಲ ಅದಕ್ಕಿಂತ ಡಬಲಾಗಿ ಎಕ್ಸಿಕ್ಯೂಟ್ ಆಗುತ್ತೆ. ಆಮೇಲೆ ಇದೇನು ನೀಲವಂತಿ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದು ಒಂದು ಕನ್ನಡ ಸಿನಿಮಾದ ಒಂದು ಲೆವೆಲ್ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡ್ತಾ ಇದ್ವಿ. ಒಂದು ಟಾಕ್ ಆಗೇ ಆಗುತ್ತೆ. ಸೊ ಯಾವುದೇ ರೀತಿ ಕ್ವಾಲಿಟಿ ಇರಲಿ, ಟೆಕ್ನಿಷಿಯನ್ಸ್ ಇರಲಿ, ಎಲ್ಲನೂ ಬೇರೆ ಹೊರಗಡೆಯಿಂದ ಕರೆಸಿ ಎಲ್ಲ ಮಾಡಿಸ್ತಾ ಇದ್ದೀವಿ. ಆಮೇಲೆ ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ನನಗೆ ಬೆನ್ನೆಲುಬಾಗಿ ನಿಲ್ತವರು ನಮ್ಮ ಡಿ ಒ ಪಿ ಅವರು ಗಗನ್, ಆಮೇಲೆ ಅವ್ರ ಮ್ಯಾನೇಜರು. ಸೊ ಅವರೆಲ್ಲ ಲಿಮಿಟೆಡ್ ಬಜೆಟಲ್ಲಿ ಏನೇನು ಕಾಸ್ಟ್ ಕಟ್ ಮಾಡ್ಬೋದು, ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಮೊದಲು ಸಪೋರ್ಟಿವ್ ಆಗಿ ನಿಲ್ತವರು ನನ್ನ ಫ್ರೆಂಡು ಮುಕುಂದ ಕೋಗರ್ ಅವರು. ಸೊ ಒಂದು ಕತೆ ಪಿಚ್ ಮಾಡಬೇಕಾದ್ರೆ ಎಲ್ಲ ಆಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ಅದು ಇದು ಎಲ್ಲ ನಡೀತಾ ಇರುತ್ತೆ. ಸೊ ಅದೆಲ್ಲ ಫೇಸ್ ಮಾಡಿಕೊಂಡು ಲಾಸ್ಟ್ಗೆ ಒಂದು ಸತಿ ಮೀಟ್ ಆಗೋಣ ಅಂದರು. ಅವಾಗ ಅವರು ಏನೋ ಬಿಸ್ನೆಸ್ ಪ್ಲ್ಯಾನಲ್ಲಿ ಇದ್ದರು ಆ್ಯಕ್ಚುಲಿ. ಸೊ ಬಿಸ್ನೆಸ್ ಪ್ಲ್ಯಾನಲ್ಲಿ ಇದ್ದಾಗ ನಾನು ಹೇಳ್ದೆ, ನನ್ನ ಹತ್ರ ಒಂದು ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಸೊ ಮಾಡಬೇಕಂತ ಇದ್ದೀನಿ, ನಿನ್ನ ಕೈಯಲ್ಲಿ ಏನಾದರೂ ಆಗತ್ತಾ ಅಂದ್ಬಿಟ್ಟು. ಸರಿ ಕತೆ ಹೇಳಿ ಅಂದ್ಬಿಟ್ಟು. ಸೊ ಅವ್ರಿಗೊಂದು ಲೈನ್ ಹೇಳ್ದೆ ಅಷ್ಟೇ, ಸರಿ ಮಾಡೋಣ ನಾಳೆಯಿಂದ, ಕತೆ ಚೆನ್ನಾಗಿದೆ, ಎಲ್ಲೋ ಇನ್ವೆಸ್ಟ್ ಮಾಡೋಕೆ ಹೋಗ್ತೀನಿ, movie film is the one of the best business, but ಮಾಡೋ ರೀತಿಯಲ್ಲಿ ಮಾಡಿದ್ರೆ. ಸೊ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಬಂದು ಇದಕ್ಕೆ ಕೈ ಜೋಡಿಸಿದ್ದಾರೆ. ಆ ಮಾತು ನಾನು ಉಳಿಸ್ಕೊತೀನಿ, ಅವ್ರಿಗೆ ಏನು ಕೊಟ್ಟಿದ್ದೀನಿ. ಸೊ ಹಿಂಗಿದೆ ಸರ್.
ಮುಂಚೆ ಯಾವ್ದಾರ ಮಾಡಿದ್ರು
ನಾನು ಪ್ರೀವಿಯಸ್ಲಿ ಬಂದ್ಬಿಟ್ಟು ಅಸೋಸಿಯೇಟ್ ಡೈರೆಕ್ಟ್ರಾಗಿ ಒಂದು ಎರಡು ಮೂವೀಸ್ ವರ್ಕ್ ಮಾಡಿದ್ದೆ. ಆಮೇಲೆ ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೆ. ಆಮೇಲೆ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೆ. ಅದಕ್ಕೆ ಒಂದು ಇಂಟರ್ನ್ಯಾಷನಲ್ ಫೆಸ್ಟಲ್ಲಿ ನಂಗೊಂದು ಎರಡು ಅವಾರ್ಡ್ ಬಂದಿತ್ತು ಸರ್, ಆಗಮಿ ಅಂದ್ಬಿಟ್ಟು.
ಯಾವ್ದು?
ಆಮೇಲೆ ಇಲ್ಲಿ ಕರ್ನಾಟಕದಲ್ಲೂ ಎರಡು ಅವಾರ್ಡ್ಸ್ ಬಂದಿತ್ತು.
ಈ ಸಬ್ಜೆಕ್ಟ್ ಅಂದ್ರೆ ಈ ಪುಸ್ತಕ ಒಂದು ಬ್ಯಾನ್ ಆಗಿತ್ತು ಅಂತೇಳಿ ಒಂದು, ಅದು ಹೇಗೆ ಅದು ರೀಓಪನ್ ಹೇಗಾಯಿತು ಅಂತ
ಹೌದೌದು ಸರ್. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಒಂದು ಫಿಕ್ಷನಲ್ ಸ್ಟೋರಿ, ಬಟ್ ನೀವು ಈಗಲೂ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನೀಲಾವಂತಿ ಅಂತ ಗ್ರಂಥ ಇದೆ. It has been banned by the government of India.
ಅದಕ್ಕೆ ನೀವು ಅಲ್ಲಿಂದ ಅದನ್ನು ಹೊರತರೋದಿದೆಯಲ್ಲ, ಹೇಗೆ ಅದು ಹೇಗೆ ಸಾಧ್ಯ ಆಯಿತು?
ಹೌದು ಸರ್. ಹೌದು ಸರ್. ಸಾಧ್ಯ ಹೇಗಾಗತ್ತೆ ಅಂದರೆ ಅಲ್ಲಿರೋ ಸ್ಟೋರಿ ಬೇರೆ, ನಾವು ಇದೇನು ಆ ಸ್ಟೋರಿ ಏನಿದೆ, ಸೊ ನೀಲಾವಂತಿ ಗ್ರಂಥ ಒಂದು ಕಾನ್ಸೆಪ್ಟು, ಅದನ್ನ ಹಿಡ್ಕೊಂಡು ನಾನು ಎಂಟೈರ್ಲಿ ರೀಕ್ರಿಯೇಟ್ ಮಾಡಿರೋದು ಕಾನ್ಸೆಪ್ಟು. ಸೊ ಬೇಸ್ ಲೈನ್ ಮಾತ್ರ ನೀಲಾವಂತಿ ಗ್ರಂಥ ಅಷ್ಟೇ, ಬಟ್ ನಾವೇನು ಸ್ಟೋರಿ ಪ್ಲ್ಯಾನ್ ಮಾಡ್ಕೊಂಡು it will be entirely fantasy.
ಹೌದು, ಅದಕ್ಕೆ ನೀವು ಹೇಳ್ಕೊಟ್ಟಿದ್ದೀರಾ, ಅದೇನು ಮಾಹಿತಿ ಕೊಡಲಿಕ್ಕೆ ಕಲ್ಪಿಸಿದ್ದೀರಾ?
ಇಲ್ಲ ಸರ್, ಇದು ಯಾಕಂದರೆ ಇದಕ್ಕೆ ಯಾರು ರೈಟರ್ ಇಲ್ಲ, ಏನಿಲ್ಲ, ಇದೊಂದು ಮಹಾಭಾರತ ಬುಕ್ ಇದ್ದಂಗೆ ಆ ಥರ.
ಹಾಂ.
ಸಿನಿಮ್ಯಾಟಿಕ್ ಆಗಿ ಏನೇನು ಬದಲಾವಣೆ
ಸರ್, ಸಿನಿಮ್ಯಾಟಿಕ್ ಆಗಿ ಅಂದರೆ ಇದ್ರಲ್ಲಿ ಬಂದ್ಬಿಟ್ಟು ನಾವು ಮೇನ್ ಫೋಕಸ್ ಮಾಡಿರೋದು ಬಂದ್ಬಿಟ್ಟು ಒಂದು ಹಾರರ್ ಎಲಿಮೆಂಟ್ಸು. ಸೊ ಈ ಹಾರರ್ ಎಲಿಮೆಂಟ್ಸು ಈ ಇಡೀ ಕರ್ನಾಟಕ ಅಲ್ಲ, ಇಂಡಿಯಾದಲ್ಲಿ ಎಲ್ಲೂ ಬಂದಿರಬಾರ್ದು ಅಂದ್ಬಿಟ್ಟು ನಾವು ಏನೋ ಒಂದು ರೆಫರೆನ್ಸ್ ಈಗ ಈವಿಲ್ ಡೆಡ್ ಆ ಥರ ಏನು ನೋಡ್ತೀವಿ, ಸೊ ಅದೇ ಒಂದು ಪ್ಯಾಟ್ರನಲ್ಲಿ ಇಲ್ಲಿ ರೊಟೀನ್ ಕಮರ್ಷಿಯಲ್ ಕಾಮಿಡಿ ಥರ ಅಲ್ಲದೆ, ಸೊ ಒಂದು ಡಿಫ್ರೆಂಟ್ ಯೂನಿಕ್ ಮೇಕಪ್ಪೇ ಆಗಲಿ, ಎಸ್ ಎಫ್ ಎಕ್ಸ್ ಮೇಕಪ್ಪು, ಪ್ರತಿಯೊಂದು ಕಾಸ್ಟ್ಯೂಮ್ಸೇ ಇರಲಿ, ಎಲ್ಲನೂ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋದು.
ಆ ಗ್ರಂಥದಲ್ಲಿರುವಂಥ ಅಂಶಗಳು ಗೊತ್ತಿದೆ, ತಿಳ್ಕೊಂಡಿದ್ದೀರಾ?
ಹಾಂ, ಗೊತ್ತು ಸರ್, ತಿಳ್ಕೊಂಡಿದ್ದೀವಿ
ಅದಕ್ಕೂ ಇದಕ್ಕೂ ಎಷ್ಟು
ಸರ್. ಇದರಲ್ಲಿ ನಾವು ಇದು actually part two sequel plan ಮಾಡ್ಕೊತಾ ಇದೀವಿ. ಪಾರ್ಟ್ ಒನ್ನಲ್ಲಿ ಏನು ಪ್ಲ್ಯಾನ್ ಮಾಡ್ಕೊತಾ ಇದೀವಿ, ಬರೀ ಗ್ರಂಥದ ಬಗ್ಗೆ ಹೇಳೋಕೆ ನೋಡ್ತಾ ಇದೀವಿ. ಪಾರ್ಟ್ ಟೂಲಿ ಮತ್ತೆ ರೀಕ್ರಿಯೇಟ್ ಮಾಡ್ಕೊತೀವಿ ಸ್ಟೋರಿನ. ಸೊ ನೀರೆಲ್ಲ ಬುಕ್ ಯಾರು, ಆ ಬುಕ್ಕಿಗೆ ಆಥರ್ ಯಾರು, ಹೆಂಗೆ ಬಂತು, ಸೊ ಈ ಥರ ಒಂದು ಕ್ಯಾರೆಕ್ಟರ್ಸ್ ಬಿಲ್ಡ್ ಆಗುತ್ತೆ ನೆಕ್ಸ್ಟ್ ಕ್ಯಾರೆಕ್ಟ್ರಲ್ಲಿ.
ಪಾರ್ಟ್ ಟು ಬರುತ್ತೆ.
ಪಾರ್ಟ್ ಟು ಬರುತ್ತೆ ಸರ್.
ಈ ಪಾರ್ಟ್ ಫಸ್ಟಲ್ಲಿ ಏನು ಕ್ಯಾರಿ ಮಾಡಿದ್ರೆ
ಪಾರ್ಟ್ ಒನ್ನಲ್ಲಿ ಬುಕ್ ಅಂದರೆ ಏನು, ಸೊ ಈಗ ಒಂದು ಟೀಮ್ ಇರುತ್ತೆ, ಆ ಟೀಮೆಲ್ಲ ಬುಕ್ಕೋಸ್ಕರ ಹೋಗ್ತಾರೆ. ಸೊ ಅದಕ್ಕೊಬ್ಬರು ಸಾವಿರ ವರ್ಷಗಳಿಂದ ಋಷಿ ಮುನಿಗಳು, ಆಮೇಲೆ ರಾಕ್ಷಸರು, ಇವರೆಲ್ಲ ಕಾಯ್ತಾ ಇರ್ತಾರೆ. ಸೊ ಈ ಒಂದು ಇದಕ್ಕೋಸ್ಕರ ಅವ್ರು ಒಬ್ಬರು ಒಂದು ಕ್ಯಾರೆಕ್ಟರ್ ಇರುತ್ತೆ ಅಷ್ಟೇ ಅಂದ್ಬಿಟ್ಟು, ಸೊ ಅವ್ರನ್ನೆಲ್ಲ ಇವ್ರನ್ನೆಲ್ಲ ಟೀಮ್ ಸೆಟ್ ಮಾಡಿಬಿಟ್ಟು ಅಲ್ಲಿಗೆ ಬಿಡ್ತಾರೆ. ಅಲ್ಲಿ ಬಿಟ್ಟಾದ್ಮೇಲೆ ಏನಾಗುತ್ತೆ ಅನ್ನೋದೇ ಕತೆ.
ಸರ್, ಈ ಥರದ ಕತೆಗೆ ಬ್ಯಾಕ್ಡ್ರಾಪ್ ತುಂಬ ಇಂಪಾರ್ಟೆಂಟ್.
ಹೌದು ಸರ್.
ಶೂಟಿಂಗ್ ಪ್ಲೇಸ್ನ ಎಲ್ಲಿ ನೀವು?
ಸರ್, ಶೂಟಿಂಗ್ ನಾವು ಪ್ರೀವಿಯಸ್ಲಿ ನಾವು ಒಂದು ವೆಸ್ಟರ್ನ್ ಘಾಟ್ಸ್ಗೆಲ್ಲ ವಿಸಿಟ್ ಮಾಡಿದ್ವಿ. ಸೊ ಕೆಲವೊಂದು ಅಲ್ಲಿ, ಕೆಲವೊಂದು ಇಲ್ಲಿ, ಆ್ಯಸ್ ಪರ್ the possibility ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ವಿ ಸರ್.
ಕಾಸ್ಟ್ ಎಷ್ಟು ಇರುತ್ತೆ ನಿಮ್ಮ
ಸರ್, ಇದರಲ್ಲಿ ಆಲ್ಮೋಸ್ಟ್ ಸಿ ಜಿ ವರ್ಕು ಈಗ ಎಸ್ಟಿಮೇಟೆಡ್ ಬಂದ್ಬಿಟ್ಟು ಒಂದು twenty five minutes thirty minutes ಬರುತ್ತೆ ಸರ್.
ಯಾವಾಗ ಬರುತ್ತೆ ಸಿನಿಮಾ?
ಸರ್, ಸಿನಿಮಾ ನಾವು ಆದಷ್ಟು ಬೇಗ ಪುಷ್ ಮಾಡಬೇಕಂತ ಕುಂತಿದ್ದೀವಿ. ನಮಗೂ ಕಮಿಟ್ಮೆಂಟ್ಸ್ ಇದೆ. ಸೊ ಆದಷ್ಟು ಬೇಗ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು, ಪ್ರೊಡ್ಯೂಸರ್ ಸರ್ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮಗೆ. ಸೊ ಅವರು ಒಂದು ಪ್ಯಾಷನೇಟ್ ಆಗಿದ್ದಾರೆ. ಸೊ ಆಗತ್ತೆ ಸರ್, ಒಂದು ಸಿಕ್ಸ್ ಮಂತ್ಸ್ ಡ್ಯೂರೇಷನಲ್ಲಿ ಆಗುತ್ತೆ.
ಬಿಸ್ನೆಸ್ ಬಜೆಟ್ಗಿಂತ ಈ ಬಜೆಟ್ ಜಾಸ್ತಿ ಕಾಣಿಸ್ತಾ ಇದೆ.
ಅದು ಅವ್ರನ್ನೇ ಕೇಳ್ಬೇಕು ಸರ್ ನೀವು.
ಬರೀ ನಿರ್ಮಾಪಕ
ಹೌದು ಸರ್. ಇದು ಸರ್ ಇದು ಬಂದ್ಬಿಟ್ಟು ನಂದೀಶ್ ಅಂದ್ಬಿಟ್ಟು, ಇದು ಆ್ಯಕ್ಚುಲಿ ಮಾಡಿರೋದು ಬಂದ್ಬಿಟ್ಟು ಒಂದು ನೈಟಲ್ಲಿ ಆಗಿರೋಂಥದ್ದು.
ಯಾರು ಮಾಡಿರೋದು?
ಸೊ ಅವ್ರಿಗೆ ಹೇಳಿ ನಮ್ಮ ಕರಣ್ ಅವ್ರು ಪುಷ್ ಮಾಡಿ, ಸೊ ಈ ಥರ ರೆಡಿ ಆಗಿರೋದು ಒಂದು ಇದು ಸರ್.
ಅದೇ ಮ್ಯೂಸಿಕ್ ಅವರೇನಾ ಅಥವಾ
ಸರ್, ಇದಕ್ಕೆ ಮ್ಯೂಸಿಕ್ಕೇ ದೊಡ್ಡ ಸೋಲ್ ಸರ್. ಸೊ ಅದಕ್ಕೆ ನಾವು ಟೈಮ್ ತೊಗೊತಾ ಇದ್ವಿ, ಒಂದು ಒಳ್ಳೆ ಟೆಕ್ನಿಷಿಯನ್ ಹಾಕ್ಬೇಕು ಅಂದ್ಬಿಟ್ಟು.
ಈಗ ನಂದೀಶ್ವರ್ ಮಾಡಿದ್ರೆ ಬರೀ ಈಗ ಪ್ರೊಮೋ ಈ
ಹಾಂ, ಇದು ಅಷ್ಟೇ. ಓಕೆ.
ಒಂದು ಹೊಸ ತಂಡ ಸರ್. ಅಂದರೆ ಇಲ್ಲಿವರೆಗೂ ಆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ಒಂದಷ್ಟು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದರು. ಆ ಟೀಮನ್ನು ಇಟ್ಕೊಂಡು ನಾವು, ಅಂದರೆ ಈಗ ಮ್ಯೂಸಿಕ್ ಏನು ಮಾಡಿದ್ದಾರೆ, ಇದೊಂದು ಹೊಸ ತಂಡ, ಅವ್ರನ್ನೇ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ನಂದೀಶ್
ಅವ್ರು ಬಂದಿಲ್ಲ ಸರ್, ಕಾರಣಾಂತರದಿಂದ ಅವ್ರಿಗೆ ಏನೋ ಶೂಟಿಂಗ್ ಇತ್ತಂತ ಬಂದಿಲ್ಲ, ಹೋಗಿದ್ದಾರೆ ಅವರು. ಅದೊಂದು ಹೊಸ ತಂಡ ಸರ್, ತುಂಬ ತುಂಬ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ರು. ಅವ್ರನ್ನ ಇಟ್ಕೊಂಡು ಈ ಮ್ಯೂಸಿಕ್ ಮಾಡಿರೋದು ಸರ್ ನಾವು ಇವಾಗ.
ಚೆನ್ನಾಗಿ ಮಾಡಿದ್ದಾರೆ.
Thank you very much sir.
ಅಂದರೆ ಕತೆ ಎಷ್ಟು ಇಂಪಾರ್ಟೆಂಟು, ಹಾರರ್
ಆದರೆ
ಖಂಡ್-
ಬಿ ಜಿ ಎಮ್ ಅಷ್ಟೇ.
ಖಂಡಿತ ಖಂಡಿತ ಸರ್. ಅದೇ ಒಂದೇನಂತ ಅಂತ ಹೇಳಿದ್ರೆ ಸರ್, ಒಂದಷ್ಟು ಪ್ರತಿಭೆಗಳು ನಾವು ಇಲ್ಲಿವರೆಗೂ ಈ ಹತ್ತು ವರ್ಷದಲ್ಲಿ ನೋಡಿರೋಂಥ ಪ್ರತಿಭೆಗಳೇನಿದ್ವೋ ಆ ಪ್ರತಿಭೆಗಳನ್ನೆಲ್ಲ ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿಗೆ ಇನ್ನೂ ಫೋಕಸ್ ಅಂದರೆ ಹೆಸರು ತಗೊಳಕ್ ಆಗಿಲ್ಲ ಅಂತ ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಸಿನಿಮಾಗಳನ್ನ ಮಾಡ್ತಾ ಇದ್ದೀವಿ. ಹೊಸ ಮ್ಯೂಸಿಕ್ ಅಂದ್ರೆ ಮ್ಯೂಸಿಕ್ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡಿ ಒ ಪಿ ಇನ್ನೇನು ಅವರು ಎಲ್ಲ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಹಾಗಾಗಿ ಹೊಸ ಪ್ರತಿಭೆಗಳು ಒಂದಷ್ಟು ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಒಂದು ಸಾಂಗ್ಸ್ ಆಗಿರ್ಬೋದು, ಎಲ್ಲ ಹೊಸಗಳನ್ನ ತರ್ತಾ ಇದೀವಿ ಸರ್.
ಯಾರ್ಯಾರು ಹೀರೋ ಆರ್ಟಿಸ್ಟ್? ಇಬ್ರು ಹೀರೋಯಿನ್ ಬಿಟ್ಟು
ಇನ್ನ ಇದೆ.
ಇದ್ದಾರೆ ಸರ್, ಇನ್ನೂ ಇದ್ದಾರೆ. ಇನ್ನು ಇನ್ನ ಅಂದರೆ ಜೊತೆಗೆ ಕ್ಯಾರಿ ಆಗಂತ ನಾಲ್ಕೈದು ಪಾತ್ರಗಳಿದ್ದಾವೆ, ಅವರು ಇಲ್ಲೇ ಬಂದು ಕೂತಿದ್ದಾರೆ sir.
Shooting ಯಾವಾಗ?
Sir already shooting thirty percent complete ಆಗಿದೆ. ಈಗ ಆ್ಯಕ್ಚುಲಿ ಇವತ್ತು ನೈಟ್ ಶೂಟ್ ಇದೆ. ಅಂದರೆ ಪ್ರೆಸ್ ಮೀಟ್ ಮೊನ್ನೆ ಒಂದು ನಮ್ಮದು ಲೆವೆಂತ್ಗೆ ಪ್ರೆಸ್ ಮೀಟ್ ಇಡಬೇಕಾಗಿತ್ತು. ಕಾರಣಾಂತರದಿಂದ ನಮ್ಮ ರಾಜಕೀಯ ನಾಯಕರೊಬ್ಬರು ಹಿಂಗಾಗಿರೋದ್ರಿಂದ ನಾವು ಅವ್ರಿಗೇನು ಮಾ ಗೌರವನ ಸಲ್ಲಿಸಬೇಕು ಅನ್ನೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ, ಇವತ್ತು ಹಾಕ್ಕೊಂಡಿದ್ವಿ ಸರ್. ಹಾಗಾಗಿ
ಎಷ್ಟು ಶೆಡ್ಯೂಲ್ ಎಷ್ಟು ದಿನ ಶೂಟಿಂಗ್ ಆಗ್ಬೋದು ನಿಮ್ಮ ಪ್ರಕಾರ?
ಸರ್, ನಾವು ಇದು ತ್ರೀ ಶೆಡ್ಯೂಲ್ ಡಿವೈಡ್ ಮಾಡ್ಕೊಂಡಿದ್ದೀವಿ. ಒಂದು ಬಂದು ಬ್ಯಾಂಗ್ಳೂರ್ ಪೋರ್ಷನು, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಫಾರೆಸ್ಟ್ ಪೋರ್ಷನ್ ಇರುತ್ತೆ, ಅದಾದಮೇಲೆ ಕ್ಲೈಮ್ಯಾಕ್ಸ್ ಪೋರ್ಷನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್.
ಎಷ್ಟು ಡೇಟ್ಸ್ ಆಗುತ್ತೆ?
ಈಗ ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿಸಿದ್ದೀವಿ, ಒನ್ ಡೇ ಇನ್ನೊಂದು ಪೆಂಡಿಂಗ್ ಇದೆ ಇವತ್ತು ಸರ್.
ಓವರ್ ಆಲ್ ಡೇಸ್ ಎಷ್ಟಾಗುತ್ತೆ?
ಓವರ್ ಆಲ್ ಇದೊಂದು ತರ್ಟಿ ಡೇಸ್ ಬರುತ್ತೆ ಸರ್.
ಅಲ್ಲ, ಇಡೀ ಸಿನಿಮಾ.
ಹೌದು, ಕಂಪ್ಲೀಟ್ ಮೂವಿ.
ತರ್ಟಿ ಡೇಸ್ ಇದು ಶೂಟಿಂಗ್ ಸರ್. ಅಂದರೆ ಸಾಂಗ್ಸು, ಫೈಟ್ಸು ಅದೆಲ್ಲ ನೆಕ್ಸ್ಟ್ ಇದರಲ್ಲಿ ಮಾಡ್ತೀವಿ talk.
Post production time three months.
ಅಲ್ಲ,
ಓ ಓವರ್ ಆಲ್ ನಾವು ಅಂದ್ಕೊಂಡಿರೋದು ಒಂದು ಮ್ಯಾಕ್ಸಿಮಮ್ ಫಿಫ್ಟಿ ಡೇಸ್ ಅಂತ ಪ್ಲ್ಯಾನ್ ಮಾಡಿದ್ವಿ ಸರ್. ಅಂದ ಫ ಎಲ್ಲ music and approximate sir fifty to fifty five days sir.
ಇಂಥ ಸಿನಿಮಾಗಳೆಲ್ಲ ಒಂದು ಐದು ಏನಾದರೂ.
ಹಾಂ, ಯಾ ಯಾ ಸರ್.
ಇದಾವೆ ಸರ್ ಪ್ಲ್ಯಾನಿಂಗ್.
ಅಲ್ಲ ಇದೆ ಸರ್, ಅಂದರೆ ಪ್ಲ್ಯಾನಿಂಗ್ ಅಂದ್ಕೊಂಡಿದ್ವಿ ಸರ್ ಈ ಥರ. ಅಂದರೆ ಫಸ್ಟು ಈ ಪೋರ್ಷನ್ನ ಮುಗಿಸ್ಕೊಂಡು ಆಮೇಲೆಲ್ಲ ಮಾಡೋಣ ಅಂತ.
ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಸೊ ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೆ really thanks for coming here. And especially movie ಬಗ್ಗೆ ಮಾತಾಡಬೇಕಂತಂದರೆ, ಒಂದು ಎಕ್ಸಾಕ್ಟ್ಲಿ ಮುರಳಿ ಹೇಳ್ದಂಗೆ it's unexpected meet ಹೇಳಬೇಕು ಅಂದರೆ. ಸೊ ಸಡನ್ಲಿ ಒಂದ್ಸತಿ ಒಂದಿನ ಜೊತೆ ಕೂತ್ಕೊಂಡು ಮಾತಾಡಿದಾಗ, ನೀಲವಂತಿ ಬಗ್ಗೆ ಮಾತಾಡಿದಾಗ, ಅಗೇನ್ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ, because ಈಗಿರೋ ಮೊಬೈಲ್ ಜನ್ರೇಷನಲ್ಲಿ ಎವ್ರಿಥಿಂಗ್ is in ಕೈಯಲ್ಲೇ ಸಿಕ್ಬಿಡತ್ತೆ ನಿಮಗೆ. ಎಕ್ಸ್ಪ್ಲೋರ್ ಮಾಡಿದಾಗ ಎಲ್ಲೋ ಒಂದು ಕಡೆ ಒಂಥರ ಡಿಫ್ರೆಂಟ್ ಜಾನರ್ ಅಂತಲೇ ಹೇಳ್ಬೋದು. ಎಸ್, ಹಾರರ್ ಜಾನರ್ ಇದೆ, ಬಟ್ ಹಾರರ್ಗಿಂತ it's like, to be frank enough, Neelavanti ಒಂದು ವರ್ಡಲ್ಲಿ ಹೇಳ್ಬೇಕು ಅಂದರೆ it's a good evil, good evil. So especially ಅದೊಂದಿದೆ. ಮತ್ತು ಅಗೇನ್ ನೀಲವಂತಿ ಆ್ಯಂಡ್ ಯಕ್ಷ, ಸೊ ಅವರಿಬ್ಬರು combination. And apart from that, ಈ ಮೂವಿಯಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾಯಿದ್ರು ಆರ್ಟಿಸ್ಟ್, ಅವ್ರಿಗೆಲ್ಲರಿಗೂ ಸ್ಪೇಸ್ ಇದೆ. ಸೊ ಅದೊಂದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಎಲ್ರಿಗೂ ಒಂದೊಂದು ಅವ್ರಿಗೆ ಒಂದು ಡಿಫ್ರೆಂಟ್ ಲೆವೆಲ್ ಸ್ಪೇಸ್ ಇದೆ. And moreover, especially as Murali ಹೇಳ್ದಂಗೆ, ಸೊ ಮೂವೀಸ್ ನೋಡಿದೆ, ಅಗೇನ್ ಹಾರ್ಡ್ ವರ್ಕ್ ನೋಡಿದೆ, because we travel together, especially we are college mates. So Murali ಏನಂತ ಗೊತ್ತಿತ್ತು. So again after that into profession ನೋಡಿದಾಗ ಒಂದು ಕಾನ್ಫಿಡೆನ್ಸ್ ಬಂತು. So why not into the industry ಅಂತ ಅಂದ್ಬಿಟ್ಟು ಇದೊಂದು ಫಸ್ಟ್ ವೆಂಚರ್ ಆಗಿರ್ಬೋದು. But again with this experience, especially Murali ಅವ್ರು ಆಗಿರ್ಬೋದು, ಅಗೇನ್ ಕರಣ್ ಸರ್ ಆಗಿರ್ಬೋದು, we met first and again ನಮ್ಮ D O P sir Mister Gagan and again ನಮ್ಮ ಮ್ಯಾನೇಜರ್ ಗಜೇಂದ್ರ ಸರ್, ಎಲ್ಲರದ್ದು ಒಂದು ಲೈಕ್ ಎಸ್ಪೆಷಲಿ ಒಂದು ಸಪೋರ್ಟಿಂದ so I got very much confident. So ಅದರಿಂದನೇ ಇವಾಗ ಒಂದು ಫಸ್ಟ್ ಶೆಡ್ಯೂಲ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಆಲ್ಮೋಸ್ಟ್ ಇನ್ನೊಂದು ಒಂದು ಫೈನಲ್ ಡೇ ಒಂದು ಶೂಟ್ ಇದೆ. ಸೊ ಅದು ಮುಗಿಸಿದ ತಕ್ಷಣ ಸೆಕೆಂಡ್ ಶೆಡ್ಯೂಲ್ಗೆ ಹೋಗೋ we are very very much confident on that. So ಚೆನ್ನಾಗಿ ಮಾಡುತ್ತೆ, definitely will be getting a very good movie. So ಇದನ್ನು ಒಂದು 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 ಜನ್ರೇಷನ್ ಒಂದು ಜನ್ರೇಷನ್ ಅಲ್ಲ, ಮಲ್ಟಿಪಲ್ ಜನ್ರೇಷನ್ ನೆನ್ಪಿಟ್ಕೊಂತಾರೆ, ಆ ಥರ ಮೂವಿ ಆಗತ್ತೆ ಇದು, ಅದು ಖಂಡಿತ. ಸರ್, ನಾನು ಬಿಸ್ನೆಸ್ ಅಂತಿಲ್ಲ. So I into industry, ಅಂದರೆ I into working ಅಂದರೆ ಸೇಲ್ಸ್ ಇಂಡಸ್ಟ್ರಿಲಿದ್ದೆ. ಸೊ ಅಗೇನ್ ಏನೋ ಒಂದು ಪ್ಲ್ಯಾನ್ ಮಾಡೋಣ ಅಂತಿದ್ದು, because I want to be on my own boss ಅನ್ನೋ ಪ್ಲ್ಯಾನಲ್ಲಿ ಇತ್ತು. ಬಟ್ ಇಲ್ಲಿ ಇಂಡಸ್ಟ್ರಿಗೆ ಬಂದಾಗ ಇಂಡಸ್ಟ್ರಿ ಬಿಸ್ನೆಸ್ ಅನ್ನೋದಕ್ಕಿಂತ ಒಂದು ಲೈಕ್ ಒಂದು ನೇಮ್ ಸರ್. ಇಂಡಸ್ಟ್ರಿಗೆ ಬಂದ ಮೇಲೆ ಒಂದು ಹೆಸರು ಬಂದರೆ ಅದರಷ್ಟು ದೊಡ್ಡದು ಏನೂ ಇಲ್ಲ. That's a one big big profit. Business secondary ಬರುತ್ತೆ
ಈ ಥರ ಸಿನಿಮಾ ಏನಾದ್ರು ಬಹುಭಾಷಾ ಪ್ಲಾನ್ ಮಾಡ್ತೀರಾ? ಆ ಥರದ್ದು ಏನಾದ್ರು ಪ್ಲಾನ್ ಮಾಡ್ತೀರಾ, ಡಬ್ಬಿಂಗ್ ಮಾಡ್ತೀರಾ ಅಥವಾ ಹೇಗೆ?
ಸರ್. ಇನ್ನೂ ಸದ್ಯಕ್ಕಂತೂ ಪ್ಲ್ಯಾನ್ ಇಲ್ಲ, but definitely we are planning, because ಏನಕ್ಕೆ ಅಂತಂದರೆ ಇಲ್ಲಿರೋ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಕರಣ್ ಸರ್ಗೆ it is very good in south industry and again Moksha ma'am. So definitely movie ಚೆನ್ನಾಗಿ ಬಂತು ಅಂತಂದರೆ definitely we are going to work on that. ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀವಿ. ಸೊ ಯಾಕಂದರೆ ಎಸ್ಪೆಷಲಿ ಈ ಜಾನರ್ ಏನಿದೆ, ಕರೆಂಟ್ ಟ್ರೆಂಡ್ ಇದು. ಸೊ ಮನೇಲಿ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹುಡುಗ ನೋಡೋ ಮೂವಿ ಇದು. ಸೊ ಅದರಿಂದ ಒಂದೊಂದು ಕಾನ್ಫಿಡೆನ್ಸ್ ಮೇಲೆ ನಾವು ಮಲ್ಟಿಪಲ್ ಲ್ಯಾಂಗ್ವೇಜಸಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
Okay, uh, welcome to Bengaluru Movie. But when it comes to a, a selection of role, most of the heroines would prefer uh, romantic genres, that kind of a movie. But uh, when it comes to Neelavanti, it is a horror movie. Uh, why do you prefer this kind of a genre, and what's your character scope in this movie, ma'am?
First of all ಎಲ್ಲರಿಗೂ ನಮಸ್ಕಾರ. ಆ, ಹೇಗಿದ್ದೀರಾ? ಆ, ನನ್ನ ಹೆಸರು Moksha. ಆ, ನೀಲವಂತಿ ನನ್ನ ಮೊದಲ ಕನ್ನಡ ಚಿತ್ರ. First of all, I was a Bengali actor. Now I can proudly tell myself as a South Indian actress, and I really cherish that. And I'm so lucky to debut in such a topic, Neelavanti. I knew it a little about the book. Actually, in Bengali also, I did a debut as a protagonist uh, from the movie Karma. It was uh, completely a thriller, a thriller film. And in other industries also, I have done like fantasy film. In uh, Malayalam, my debut was Kallanum Bhagavathiyum. That was also a fantasy. So there it was a Bhagavati, and then um, other languages also. So I think this is the movie I have uh, said a yes, and the director sir, producer sir, you know, we I just got the movie in two days. <laughs> First day, I think one hour narration I uh, took, and I was like, wow. Uh, previously also some Kannada movies, uh, yeah, there were talks, but somewhere down the line, it, I couldn't make it because other projects, dates or something. So I was so lucky. Oh, this is the time I should, you know, make uh, and make an entry in Kannada industry, and that too, Neelavanti will be the best option for it. And after I came here, I really met the team. Thank you so much, producer sir, director sir, Karan sir. He's such a wonderful co-actor, such supportive, you know, know that headweight, you know, me being debut in Kannada. So, uh, D O P sir and all the entire team, co-director sir and the entire team, Varshini, what a wonderful costume. The after watching the look uh, of the, I mean, it is wonderful working here. Even we had a shoot. It's very professional, and I hope we can give a new platter, uh, <laughs> you know, as a new dish. Uh, literally looking forward to it. Let's see how it works out.
ಹೇಗೆ ಈ ಕ- ಈ ಸಿನಿಮಾಗೆ ಹೇಗೆ ಕನೆಕ್ಟ್ ಆದ್ರು, ಹೇಗೆ ಅದು subject?
How, how did they approach you, ma'am, actually? Director or through whom you got?
<laughs> I think he actually, um, Chaitanya sir, he's from, he knows me. Like I, I'm also working in Telugu, right? So uh, through my Telugu movies, uh, Chaitanya sir uh, knew me, and uh, then I think through him, yeah, he's his friend, and he, after seeing my profiles and photo, and then yeah, he, and when I got to listen the story in one day, I can, usually we d- artists take some time. Okay, no, we will take some time to think about it, and okay, let's see. But after listening to the story and the character, wow, this iconic character, uh, dual character. So yes, uh, one end, Neela, I mean Neelavanti and the, I mean whatever it is, the dual, what he's also said. So wow, I'm like, yeah, born for it. I would love to do it.
ಕೈಯಲ್ಲಿ ಹಾಕೊಂಡ್ಬಂದಿರೋದು ಸಿನಿಮಾದ ಅಥವಾ ಹೇಗೆ?
<laughs> Is it related to cinema, that Rudraksha you're wearing?
<laughs> No, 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 it's not that.
ಬರೀ tension.
Is it, <laughs> is it your practice?
I, I mean, yeah.
ಬೇರೆ ಏನಾದ್ರು ಪ್ರಶ್ನೆ?
ಅವ್ರ ರಿಲೇಟಿವ್ ಕೂಡ ಬೆಂಗಾಲಿ hero.
Yeah, yeah. Upendra sir wife is there, no, Priyanka Upendra. She's also from Bengali and uh, now she's Pakka Kannada.
Okay, okay. Kannada.
Yeah, yeah.
<laughs> She's also uh, Bengali. <laughs>
Relative. Ah. Yeah, yeah. Okay.
Hello, myself Candy. I'm from Kolkata. I'm doing lots of Bengali movie. This is my first time Kannada movie, and I'm really very much, man, I'm, I'm too much glad and I'm too much happy. And thank you, Murli sir. Thank you, Mukund sir, and gi- give me a very good chance in Kannada movie. And my character is so so good and too much surprising character. I can't discuss. Okay, thank you.
And we heard that you are related to Priyanka Upendra, ma'am.
Yeah, yeah, Priyanka. Actually, Priyanka's brother is my friend, Vinayak Trivedi, and Priyanka is very good actress from our industry, West Bengal. And
Yeah. <laughs> Okay, thank you. And
Sir, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಗಗನ್ ಗೌಡ ಅಂತ. ಹಿಂದೆ ದಿಲ್ದಾರ್ ಮುಹೂರ್ತದಲ್ಲಿ ಎಲ್ಲ ಮೀಟ್ ಆಗಿದ್ವಿ. ಆಲ್ಮೋಸ್ಟ್ ಇಲ್ಲಿರೋರ್ನೆಲ್ಲ ಫೆಮಿಲಿಯರ್ ಆಗಿ ಗೊತ್ತಿದ್ದಾರೆ ಅನ್ಕೊಂತೀನಿ. ಆ, ಈ ಮುರಳಿ ಸರ್ ಆ್ಯಕ್ಚುಲಿ ಬಂದು ಅಪ್ರೋಚ್ ಮಾಡಿದಾಗ ಅವ್ರೊಂದು ಲೈನ್ ಸ್ಟೋರಿ ಹೇಳಿದ್ರು. ಫಸ್ಟ್ ಒಂದೇ ಲೈನ್ ಸ್ಟೋರಿ ಹೇಳಿದ್ ನನಗೆ. ಸೊ ಆ ಒಂದು ಲೈನಲ್ಲಿ ಏನೋ ಒಂದು ವಿಷನ್ ಇದೆ ಅಂತ ನನ್ಗನ್ನಿಸ್ತು. ಅದಾದಮೇಲೆ ಲೇಟರ್ ಆನ್ ಹಂಗೆ ಒಂದು ಎರಡು ಮೂರು ದಿನ ಆದಮೇಲೆ ಮತ್ತೆ ಕಾಲೇ ಬರಲಿಲ್ಲ ಅವ್ರ ಕಡೆಯಿಂದ. ಓ ಬಿಡಪ್ಪ, ಇದು ಯಾಕೋ ಆಗಲ್ಲ ಅನ್ಸುತ್ತೆ ಅನ್ಕೊಂಡು ಸುಮ್ಮನೆ ಅದೇ. ಮತ್ತೆ ಒನ್ ವೀಕ್ ಅಂದ್ರೆ ಮತ್ತೆ ಕಾಲ್ ಮಾಡಿದ್ರು, ಇಲ್ಲ ಸರ್ ಬನ್ನಿ ಫುಲ್ ಕತೆ ಹೇಳ್ತೀನಿ ಅಂತ. ಕತೆ ಹೋಗಿ ಕೇಳಿದ್ಮೇಲೆ ನನಗೆ ಒಂದು ಐಡಿಯಾ ಥಾಟ್ ಬಂದಿದ್ದೇನು ಅಂದರೆ, ನಾನು ಏನಾದ್ರು ನಾನು ಪ್ರೂವ್ ಮಾಡ್ಕೊಬೇಕು ಅಂತಂದರೆ, ಸೊ ಈ ಸ್ಟೋರಿಯಿಂದ ನನ್ನ ವರ್ಕ್ನ ನಾನು ಪ್ರೂವ್ ಮಾಡ್ಕೊಬೋದು, ಸೊ ಈ ಸ್ಟೋರಿನ ನಾನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಡಿಸ್ಕಸ್ ಮಾಡಿದ್ವಿ.
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ?
ಸರ್, ನನಗೆ ನನ್ನ ಮೇಲೆ ಅಂತ ತುಂಬ ಚಾಲೆಂಜಿಂಗ್ ಇರೋದು ಇದರಲ್ಲಿ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ವರ್ಕ್ ನನ್ನ ಮೇಲೆ ಇರುತ್ತೆ ಚಾಲೆಂಜಿಂಗ್ ಆಗಿ. ಸೊ ಯಾಕಂದರೆ ಹಾರರ್ ಅಂತ ಬಂದರೆ ನಿಮಗೆ ಬೇಸಿಕಲಿ ಲೈಟಿಂಗ್ಸು ಮತ್ತು ಕ್ಯಾಮ್ರಾ ವರ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೇಗೆ ನಿಮಗೆ ಡೇ ನಡೆಯುತ್ತಾ, ನೈಟ್ ಎಷ್ಟು ನಡೆಯುತ್ತಾ, ಹೇಗೆ?
ಸರ್, ಆ್ಯಕ್ಚುಲಿ ಈಗ ಪಾಸ್ಟ್ ತ್ರೀ ಡೇಸಿಂದ ಬಂದ್ಬಿಟ್ಟು six to two call sheet ನಡೀತಾ ಇದೆ. ಸೊ ಇವತ್ತು ಶೂಟಿಂಗ್ ಇದೆ, ಇವತ್ತು ಸಿಕ್ಸ್ ಟು ಟೂ ನಡೆಯುತ್ತೆ.
ಓವರ್ ಆಲ್ ಕಾನ್ಸೆಪ್ಟಲ್ಲಿ ಡೇ ಎಫೆಕ್ಟ್ ಜಾಸ್ತಿ ಇರುತ್ತೆ, night?
ಹಾಂ sir, overall concept night ಎಫೆಕ್ಟೇ ಜಾಸ್ತಿ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಡೇ ಬರುತ್ತೆ ಅಷ್ಟೇ ಇದರಲ್ಲಿ.
ಈ ತರ್ಟಿ ಟು ತರ್ಟಿ ಪರ್ಸೆಂಟ್ ಏನು ಆಗಿದೆ ಅನ್ನಲ್ಲ, ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಸರ್, ಆ್ಯಕ್ಚುಲಿ ಆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ಹೊಸ ಟೀಮ್ ಜೊತೆ ವರ್ಕ್ ಮಾಡೋದು ಅಂದರೆ it's an not an easy thing. ಮತ್ತು ಆರ್ಟಿಸ್ಟು ಫ ಬೇಸಿಕಲಿ ಅವ್ರಿಗೆ ಕನ್ನಡ ಬರಲ್ಲ, ನಮಗೆ ಅವ್ರ ಭಾಷೆ ಬರಲ್ಲ. ಅದು ಮೇಜರ್ ಥಿಂಗ್ ಟಾಸ್ಕ್ ಅದು ನಮಗೆ.
ಹೆಂಗೆ ಕನ್ವೆ ಮಾಡ್ತಿದ್ದೀರಾ?
ಸರ್, ಅದಂಗೆ ಅರ್ಧಂಬರ್ಧ ಇಂಗ್ಲೀಷು ಅರ್ಧ ಕನ್ನಡ ಮಿಕ್ಸ್ ಮಾಡಿ ಹೇಳ್ತಾ ಇದ್ವಿ, ಅವ್ರು ಕ್ಯಾಚ್ ಮಾಡ್ಕೊಳ್ಳೋರು.
ಫುಲ್ ಟ್ಯಾಲೆಂಟ್ ಇದಾರೆ ಪಕ್ಕ.
ಹಾಂ, ಪಕ್ಕಾ ಟ್ಯಾಲೆಂಟ್ ಇದ್ದಾರೆ, ಹೌದು.
ಬಂಗಾಲಿ.
ಮತ್ತು ಇನ್ನೊಂದು ಕನ್ನಡ ಗೊತ್ತಿಲ್ಲ ಅಂತಂದ್ರೂ ಕೂಡ ಅದನ್ನ ಕ್ಯಾಚ್ ಮಾಡಿ ಆ ಎಕ್ಸ್ಪ್ರೆಷನ್ಸಲ್ಲಿ ಆ್ಯಕ್ಟ್ ಮಾಡ್ತಾರಲ್ಲ, ಅದು it's a not easy thing. ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು.
ಹಾಂ, ಇದರಲ್ಲಿ ಇನ್ನೊಂದು ಮುಖ್ಯ ಪಾತ್ರ ಅಷ್ಟ ಅಂತ ಕಾರ್ತಿಕ್ ಅವರು ಆರ್ಟಿಸ್ಟಾಗಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ಭಾಸ್ಕರು, ಅಭಿ ಮತ್ತು ಇನ್ನೊಂದಷ್ಟು ಕೈಲಾಶು ಮತ್ತು Yashwant sir, thank you sir for coming sir ನಮ್ಮ ಟೀಮ್ಗೆ. ಆಮೇಲೆ ಕಾವ್ಯ, ಸ್ಫೂರ್ತಿ ಎಲ್ಲರೂ ಇದರಲ್ಲಿ ಲೀಡಾಗಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಹಾಗೆ thank you sir coming sir, Yashwant sir. ನಾವು ಕರೆದ ತಕ್ಷಣ ಉತ್ತರ ಕನ್ನಡದಲ್ಲಿ ವರ್ಕ್ ಮಾಡಿದ್ವಿ, ಇಲ್ಲಿಗೂ ನಾವು ಜೊತೆಗೆ ವರ್ಕ್ ಮಾಡ್ತೀವಿ. Thank you sir. ಮತ್ತು ಪ್ರೊಡ್ಯೂಸರ್.